AKASHVANI Dharwad.
ಜೀವಾಮೃತ ಇದು ಜೀವಾಮೃತ ನಮ್ಮಿ ಆಯುರ್ವೇದ.
ಸಂಜೀವಿನಿ ಆಯುರ್ವೇದ ಜೀವಾಮೃತ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ನಮ್ಮಿ ಆಯುರ್ವೇದ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಸಂಜೀವಿನಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಹುಬ್ಬಳ್ಳಿ.
ಸಂಜೀವಿನಿ ಆಯುರ್ವೇದ ಬಿಎಎಂಎಸ್ ವೈದ್ಯಕೀಯ ಮಹಾವಿದ್ಯಾಲಯ,
ಎನ್ಸಿಐಎಸ್ಎಂ ಆರ್ಜಿಯುಎಚ್ಎಸ್ ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರದ ಆಯುಷ್ ಇಲಾಖೆಯಿಂದ ಮಾನ್ಯತೆ.
ಅರವತ್ತು ವಿದ್ಯಾರ್ಥಿಗಳ ಪ್ರವೇಶಕ್ಕೆ ಅವಕಾಶ. ನುರಿತ ಹಾಗೂ ಅನುಭವಿ ಶಿಕ್ಷಕವೃಂದ,
ವಿವಿಧ ಪ್ರಭೇದಗಳನ್ನು ಹೊಂದಿದ ಐದು ನೂರಕ್ಕೂ ಹೆಚ್ಚು ಔಷಧಿ ಸಸ್ಯಗಳ ಸುಂದರ ಸಸ್ಯವನ.
ಎಲ್ಲಾ ಸೌಲಭ್ಯ ಇರುವ ಪ್ರತ್ಯೇಕ ವಸತಿ ನಿಲಯಗಳು, ಭೋಜನಾಲಯ ಮತ್ತು ಉಪಹಾರ ಗೃಹ.
ಇಂದೇ ಸಂಪರ್ಕಿಸಿ
ಪ್ರಾಚಾರ್ಯರು ಒಂಬತ್ತು ಐದು ಮೂರು ಐದು ಏಳು ಮೂರು ಮೂರು ನಾಲ್ಕು ಐದು ಏಳು.
ಸೊನ್ನೆ ಎಂಟು ಮೂರು ಆರು ನಾಲ್ಕು ಎರಡು ಆರು ಐದು ಮೂರು ಎಂಟು ಎಂಟು.
ದಿವ್ಯ ಔಷಧಿಗಳ ಭಂಡಾರ.
ಈಗ ಜೀವಾಮೃತ ಸಂದೇಶ.
ಆಯುರ್ವೇದೋ ಅಮೃತಾನಾಂ. ಆಯುರ್ವೇದ ಚಿಕಿತ್ಸಾ ಪದ್ಧತಿ ಅಮೃತಕ್ಕೆ ಸಮಾನವಾದುದು. ಅತ್ಯಂತ ಪ್ರಾಚೀನ ಪಂಚಮವೇದ ಅಥರ್ವವೇದದ ಉಪವೇದವೆಂದೇ ಕರೆಯಲ್ಪಡುವ ಆಯುರ್ವೇದ ವೈದ್ಯ ಪದ್ಧತಿ ಜನರ ಆರೋಗ್ಯ ಕಾಪಾಡುವಲ್ಲಿ ಇಂದಿಗೂ ಮುಂಚೂಣಿಯಲ್ಲಿರುವ ಚಿಕಿತ್ಸಾ ಪದ್ಧತಿಯಾಗಿದೆ. ಆಧುನಿಕ ಯುಗದ ಜೀವನ ಪದ್ಧತಿ, ಜೀವನ ಶೈಲಿ, ಆಹಾರ ಪದ್ಧತಿ ಬದಲಾದಂತೆ ಮಾನವನು ತನ್ನ ಆರೋಗ್ಯದ ಕಡೆಗೆ ಗಮನ ಕೊಡುವುದನ್ನು ಮರೆತಂತೆ ಕಾಣುತ್ತಿದೆ. ಯಾಂತ್ರಿಕ ಜೀವನ ಶೈಲಿಯನ್ನು ಮೈಗೂಡಿಸಿಕೊಂಡು ಅನೇಕ ಶಾರೀರಿಕ ಹಾಗೂ ಮಾನಸಿಕ ರೋಗಗಳಿಗೆ ತುತ್ತಾಗುತ್ತಿದ್ದಾನೆ. ಆರೋಗ್ಯದ ದೃಷ್ಟಿಯಿಂದ ಅವಲೋಕಿಸಿದಾಗ ಸಾಮಾಜಿಕ ಸ್ವಾಸ್ಥ್ಯದ ಚಿಂತಾಜನಕ ಚಿತ್ರಣ ಕಣ್ಮುಂದೆ ಗೋಚರವಾಗುತ್ತದೆ. ಆರೋಗ್ಯವಂತ ಸಮಾಜದಿಂದ ಮಾತ್ರ ಸದೃಢ ರಾಷ್ಟ್ರದ ನಿರ್ಮಾಣ ಸಾಧ್ಯ. ಅಂತಹ ಆರೋಗ್ಯವಂತ ಸಮಾಜ ಹಾಗೂ ಸದೃಢ ರಾಷ್ಟ್ರದ ನಿರ್ಮಾಣದಲ್ಲಿ ಆಯುರ್ವೇದ ವೈದ್ಯ ವಿಜ್ಞಾನದ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ ಎಂಬುದನ್ನು ಜಗತ್ತು ಅರಿತಿದೆ. ಇಪ್ಪತ್ತೊಂದನೇ ಶತಮಾನದಲ್ಲಿ ಆಧುನಿಕ ವೈದ್ಯಕೀಯ ವೈದ್ಯ ಪದ್ಧತಿ ಎಷ್ಟೇ ಮುಂದುವರೆದಿದ್ದರೂ ವೈದ್ಯಕೀಯ ಜಗತ್ತಿಗೆ ಸವಾಲಾಗಿ ಪರಿಣಮಿಸಿರುವ ಅನೇಕ ವ್ಯಾಧಿಗಳು ಸಾಮಾನ್ಯ ಜನರನ್ನು ಕಾಡುತ್ತಿವೆ. ಅಂತಹ ವ್ಯಾಧಿಗಳಿಗಾಗಿಯೇ ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿರುವ ವಿಶೇಷ ಚಿಕಿತ್ಸಾ ವಿಧಾನಗಳನ್ನು ಕೇಳುಗರಿಗೆ ಮನವರಿಕೆ ಮಾಡಿಕೊಡುವುದೇ ಈ ಜೀವಾಮೃತ ಕಾರ್ಯಕ್ರಮದ ಮೂಲ ಉದ್ದೇಶ.
ಆತ್ಮೀಯ ಕೇಳುಗರೆ, ಸಂಜೀವಿನಿ ಆಯುರ್ವೇದ ಜೀವಾಮೃತ ಪ್ರಾಯೋಜಿತ ಸರಣಿ ಕಾರ್ಯಕ್ರಮದಲ್ಲಿ ಈ ದಿನ ಆಮವಾತ ಈ ಕುರಿತಂತೆ ಸಂಜೀವಿನಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯ ತಜ್ಞರಾದ ಡಾ ಈರಣ್ಣ ಸಜ್ಜನ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳುತ್ತೀರಿ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ಆರೋಗ್ಯವೇ ಜೀವನ. ಆರೋಗ್ಯದಾಯಕವಾಗಿ ನಾವು ಬದುಕಬೇಕು ಅಂತಂದ್ರೆ ಆರೋಗ್ಯಯುತವಾದ ಒಂದು ಜೀವನ ಶೈಲಿಯನ್ನು ನಾವು ರೂಢಿಸ್ಕೊಳ್ಬೇಕಾಗ್ತದೆ. ಉತ್ತಮವಾದ ಆರೋಗ್ಯ ಬೇಕು ಅಂತಂದ್ರೆ ಒಂದು ವ್ಯಾಯಾಮ ಮಾಡುವಂಥದ್ದು. ಯೋಗದ ಗುರು ಆಗಿದ್ದೇವೆ ಭಾರತದವರು. ಪ್ರತಿ ಜೂನ್ ಇಪ್ಪತ್ತೊಂದಕ್ಕೆ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ನಾವು ಕಾಣಿಕೆ ನೀಡಿದವರೇ ನಾವು ಭಾರತೀಯರು. ಆದರೆ ನಮಗೆ ನಮ್ಮ ಇವತ್ತು ಜೀವನ ಶೈಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀವಿ. ಯಾಕಂದ್ರೆ ನಾವು ಯೋಗ ಮಾಡೋದನ್ನು ಬಿಟ್ಬಿಟ್ಟಿವಿ, ಧ್ಯಾನ ಎಕ್ಸರ್ಸೈಸ್ ಮಾಡೋದನ್ನು ಬಿಟ್ಬಿಟ್ಟಿವಿ. ಅದನ್ನು ಖಂಡಿತವಾಗಿ ವ್ಯಾಯಾಮ ಮಾಡೋದು ಬಹಳ ಅವಶ್ಯಕತೆ ಅದ. ಮತ್ತೆ ಇನ್ನೂ ಒಂದಂತಂದ್ರೆ ಪೌಷ್ಟಿಕವಾದ ಆಹಾರ, ಹಾಗೇನೆ ಸರಿಯಾದ ವಿಶ್ರಾಂತಿ, ಇವೆಲ್ಲ ಅವಶ್ಯಕತೆ ಅದ. ಆ ನಿಟ್ಟಿನೊಳಗೆ ನಮ್ಮ ಒಂದು ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ನಮ್ಮ ಧರ್ಮ ಅಂತ ಹೇಳ್ತಾ ಸಂಜೀವಿನಿ ಆಯುರ್ವೇದ ಜೀವಾಮೃತ ಕಾರ್ಯಕ್ರಮಕ್ಕೆ ತಮ್ಮನ್ನು ಮತ್ತೊಮ್ಮೆ ಸ್ವಾಗತ ಮಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಡಾಕ್ಟರ್ ಈರಣ್ಣ ಸಜ್ಜನ್ ಅವರಿದ್ದಾರೆ. ರಸಶಾಸ್ತ್ರ ಮತ್ತು ಭೈಷಜ್ಯ ಕಲ್ಪನಾ ವಿಭಾಗ, ಸಂಜೀವಿನಿ ಆಯುರ್ವೇದ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ, ಹುಬ್ಬಳ್ಳಿ. ಡಾಕ್ಟರ್ ಈರಣ್ಣ ಸಜ್ಜನ್ ಅವರೇ, ಸ್ವಾಗತ ಸುಸ್ವಾಗತ. ತಾವು ಆಮವಾತ ಈ ಕುರಿತಂತೆ, ಅಂದ್ರೆ ರೊಮೆಟಾಯ್ಡ್ ಆರ್ಥರೈಟಿಸ್ ಈ ಕುರಿತಂತೆ ಮಾಹಿತಿ ನೀಡ್ತಾ ಇದ್ದೀರಿ.
ನಮ್ಮ ಸಂಜೀವಿನಿ ಆಯುರ್ವೇದ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆ ವತಿಯಿಂದ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ನಡೆಸಿಕೊಡ್ತಾ ಇರುವ ಆಕಾಶವಾಣಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೀನಿ.
ಬಹಳ ಸಂತೋಷ. ಡಾಕ್ಟರ್ ಈರಣ್ಣ ಸಜ್ಜನ್ ಅವರೇ, ಇವತ್ತು ಆರೋಗ್ಯದ ಸವಾಲುಗಳು ನಮ್ಮ ಜನರಿಗೆ ಬಹಳ.
ಹೌದು
ವಯಸ್ಸಾದ ನಂತರ ಬರುವಂತ ಈ ಸಮಸ್ಯೆಯೊಳಗ ಈ ರೊಮೆಟಾಯ್ಡ್ ಆರ್ಥರೈಟಿಸ್ ಬರ್ತದೆ.
ಹೌದು ಹೌದು
ಅದು ಬಹಳ ಸಂಧಿವಾತ ತರ ಇರ್ತದೆ. ಅಂದ್ರೆ ತಮ್ಮ ಆಯುರ್ವೇದ ಭಾಷೆಯೊಳಗ ಆಮವಾತ ಅಂತ ಹೇಳ್ತೀರಿ.
ಹೌದು ಸರ್.
ಆಮವಾತದಿಂದ ಸಾಕಷ್ಟು ಜನ ಬಳಲ್ತಾ ಇದ್ದಾರೆ. ಈ ರೊಮೆಟಾಯ್ಡ್ ಆರ್ಥರೈಟಿಸ್ ಅಂದ್ರೇನು, ಈ ಬಗ್ಗೆ ಮಾಹಿತಿ ಮಾಡ್ಕೊಡ್ಬೋದಾ ಆರಂಭದಲ್ಲಿ?
ಸೊ ರೆಮಟೈಡ್ ಆರ್ಥರೈಟಿಸ್ ಅಂದರೆ ಆಯುರ್ವೇದ ಪದ್ಧತಿಯಲ್ಲಿ ಈ ರೋಗಕ್ಕೆ ನಾವು ಆಮವಾತ ಅಂತ ಹೇಳ್ತೇವೆ. ಆಮವಾತ ಅಂತ ಅಂತ ಹೇಳಿದರೆ ಊಟ ಮಾಡಿದಂತ ಆಹಾರವು ನಮ್ಮ ಅಗ್ನಿ ಕ್ಷೀಣ ಇದ್ದಾಗ ಏನು ಹೇಳ್ಬೋದು ಅಂತಂದ್ರೆ ಶಕ್ತಿ ಇಲ್ಲದೇ ಇರುವ ಕಾರಣದಿಂದ ಆಹಾರ ಸರಿಯಾದ ಸಮರ್ಪಕವಾಗಿ ಪಚನೆ ಆಗದೇ ಇರುವ ಕಾರಣಕ್ಕೆ ಈ ಅಸಮರ್ಪಕ ಆಹಾರ ಯಾವುದೇನಿರ್ತದಲ್ಲ ಅದು ಹೋಗಿ ನಮ್ಮ ಸಣ್ಣ ಕೀಲುಗಳಲ್ಲಿ ಜಮಾ ಆಗಿ ಅದ ನಂತರ ಸಂಧಿ ವೇದನ ಅಥವಾ ನೋವುಗಳನ್ನು ಉಂಟು ಮಾಡುತ್ತದೆ.
ಪಚನ ಆಗುವಂತ ಶಕ್ತಿ ಇಲ್ಲ ಅಂದಾಗ ಹಾ
ಈ ನೋವುಗಳಿಗೆ ನಾವು ರೊಮಟೈಡ್ ಆರ್ಥರೈಟಿಸ್ ಅಥವಾ ಆಮವಾತ ಅಂತ ಹೇಳ್ತೇವೆ.
ಹ್ಮ್ ಡಾಕ್ಟರ್ ಈರಣ್ಣ ಸಜ್ಜನ್ ಅವರೇ, ನಾವು ಊಟ ಮಾಡ್ಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಪಚನ ಆಗೋ ತರ ಹಾಗೆ ಚೆನ್ನಾಗಿ ಅಗಿಸೆ ನುಂಗ್ಬೇಕು.
ಹೌದು ಸರ್, ಹೌದು, ಕ್ಯೂರ್
Prevention is better than cure. ಅಂದ್ರೆ ಆಮವಾತವನ್ನು ನಿರ್ವಹಿಸಬೇಕು ಅಂದ್ರೆ ನಿಮ್ಮ ಊಟದ ಬಗೆಯನ್ನ ನೀವು ಸರಿ ಮಾಡ್ಕೊಳ್ಳಿ ಅನ್ನೋದು ಹೇಳ್ತಾ, ರೊಮೆಟಾಯ್ಡ್ ಆರ್ಥರೈಟಿಸ್ ಅಲ್ಲ ಯಾವ ವಯಸ್ಸಿನಾಗ ಇದು ಬರ್ತದ್ರಿ?
ಸರಿಯಾಗಿ ಮಾಡ್ಕೋಬೇಕು. ಸಾಧಾರಣವಾಗಿ ಇಪ್ಪತ್ತರಿಂದ ನಲವತ್ತೈದು ವಯಸ್ಸಿನ ವಯೋಮಿತಿಯವರಿಗೆ ತುಂಬಾ ಬಾಧಿಸ್ತದೆ ಹಾಗೂ ಮಹಿಳೆಯರಲ್ಲಿ ಜಾಸ್ತಿ ಕಾಣಿಸ್ತದೆ ಸರ್ ಇದು. ಈಗ ಬರ್ತಾ ಬರ್ತಾ ನಮ್ಮ ಜೀವನ ಶೈಲಿಯ ಅನುಗುಣವಾಗಿ ಈ ರೋಗದ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಸರ್. ರೋಗಿಗಳು ಜಾಸ್ತಿ ನೋವನ್ನು ಅನುಭವಿಸ್ತಾ ಇದ್ದಾರೆ ಅಥವಾ ಈ ರೋಗಕ್ಕೆ ಬಹಳ ಜನ ತುತ್ತಾಗ್ತಾ ಇದ್ದಾರೆ ಸರ್.
ರೊಮೆಟಾಯ್ಡ್ ಆರ್ಥರೈಟಿಸ್ ಯಾಕೆ ಬರ್ತದ, ಹೆಂಗ್ ಬರ್ತದ, ತಡಿಬಹುದ ಹೆಂಗೆ ಡಾಕ್ಟರ್ ಈರಣ್ಣ ಸಜ್ಜನ್ ಅವರೇ?
ಕಾರಣಗಳಲ್ಲಿ ಒಂದನೇದಾಗಿ ವಿರುದ್ಧ ಆಹಾರ ಸೇವನೆ ಸರ್. ಯಾವುದೇ ಒಂದು ಆಹಾರ ನಾವು ಸಮರ್ಪಕವಾಗಿ ಅಥವಾ ಮಿತವಾಗಿ ನಾವು ಆಹಾರ ಪದ್ಧತಿಯನ್ನು ನಾವು ಕಾಯ್ದುಕೊಳ್ಳಿಲ್ಲ ಅಂದ್ರೆ ಆ ಆಹಾರ ಯಾವುದು ಅಪಚಿತ ಆಹಾರವೇನಿರುತ್ತೆ ಅದರಿಂದ ನಾವು ಅಥವಾ ಆ ತರ ಆಹಾರ ಊಟ ಮಾಡಿ ನಂತರ ಯಾವುದೇ ಒಂದು ಕ್ರಿಯೆ ಅಥವಾ ಕಾರ್ಯಗಳಲ್ಲಿ ನಾವು ಹೋದಾಗ ಸೊ ಈ ಅಗ್ನಿ ಮಾಂದ್ಯದಿಂದ ಏನು ಆಗಂತಹ ಆಮ ಏನಿರುತ್ತಲ್ಲ, ಈ ಆಮ ಹೋಗಿ ನಮ್ಮ ಸಣ್ಣ ಪುಟ್ಟ ಕೀಲುಗಳಲ್ಲಿ ಜಮಾ ಆಗುತ್ತೆ. ಜಮಾ ಆದ ನಂತರ ಏನಿರುತ್ತಲ್ಲ ನೋವು ಶುರು ಆಗ್ತದೆ.
ಹಾ ಇದ್ರಿ.
ನೋವುಗಳಲ್ಲಿ ಎರಡು ಹಂತಗಳಿದ್ದಾವೆ. ಒಂದು ಪ್ರಾರಂಭಿಕವಾದ ಹಂತದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಮೈ ಕೀಲುಗಳಲ್ಲಿ ನೋವು ಅಥವಾ ಬಿಗಿತ ಅಥವಾ ಸೆಳೆತ, ಇದು ಒಂದನೇ ಒಂದು ಸಿಂಪ್ಟಮ್ ಅನ್ಬಹುದು ಸರ್ ನಾವು. ನೆಕ್ಸ್ಟ್ ಅದಾದ ನಂತರ ಕೀಲುಗಳಲ್ಲಿ ನೋವು ಮತ್ತೆ ಊತನೂ ಶುರು ಆಗ್ತದೆ ಸರ್.
ಹೋ ಹೋ
ಹಸಿವು ಆಗುವುದಿಲ್ಲ ಮತ್ತು ಅಜೀರ್ಣ ಆಗುತ್ತೆ ಕೆಲವು ಟೈಮ್ಗಳಲ್ಲಿ, ಬೇದಿ.
ಹ್ಮ್ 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 ಹಾ ಹಾ ಹಾಗಾದ್ರೆ ಬೇಕಾದಷ್ಟು ಎಚ್ಚರಿಕೆ ಕೊಡ್ತದೆ ಅದು.
ಹೌದು ಸರ್, ಹೌದು
ಹ್ಮ್ ಅಂದ್ರೆ ನಾವು ಪೌಷ್ಟಿಕವಾದ ಆಹಾರ ಇರಬೇಕು, ಎಷ್ಟು ಬೇಕಷ್ಟೇ.
ಖಂಡಿತವಾಗಿ ಸರ್.
ಈಗ ಯಾವ ರೀತಿ ತಪಾಸಣೆ ಮಾಡಬೇಕು? ನೀವು ನೋಡಿದ ತಕ್ಷಣ ಇವರಿಗೆ ರೊಮೆಟಾಯ್ಡ್ ಆರ್ಥರೈಟಿಸ್ ಇರ್ಬೋದು ಅಂತ ಹೆಂಗ್ ಹೇಳ್ತೀರಿ? ಏನು ತೊಂದರೆಯಿಂದ ಬರ್ತಾರೆ ನಿಮ್ ಕಡೆ? ಕೀಲು ಅಂತ ಬರ್ತಾರ?
ಕೀಲು ನೋವು ಅನ್ನೋಕಿನ ಮೊದಲು ಸರ್ ಸಣ್ಣ ಪುಟ್ಟ ಜಾಯಿಂಟ್ಗಳು ಅಂದ್ರೆ ನಮ್ಮ ಕೈಗಳ ಬೆರಳುಗಳು ಅಥವಾ ನಮ್ಮ ಕಾಲುಗಳ ಬೆರಳುಗಳು, ಇದರಿಂದ ನೋವು ಪ್ರಾರಂಭ ಆಗುತ್ತೆ ಸರ್.
ಹಾ ಹಾ ಹ್ಮ್ ಹ್ಮ್
ನಂತರ ಇದು ದಿನ ಕಳೆದಂತೆ ಈ ನೋವುಗಳ ಸ್ಥಿತಿ ಹೆಚ್ಚಾಗ್ತಾ ಹೋಗುತ್ತೆ ಸರ್. ಕಾರ್ಟಿಲೇಜಸ್ ಅಥವಾ ಸೈನೋವಿಯಲ್ ಫ್ಲೂಯಿಡ್ ಏನ್ ಹೇಳ್ತೀವಲ್ಲ, ಒಂದೊಂದು ಮೂಳೆಗಳನ್ನ ಹಿಡಿದಿಟ್ಕೊಳ್ಳುವಂತ.
ಹಾ ಬೆರಳಿಗೂ ಇರ್ತದ.
ಹೌದು ಸರ್, ಹೌದು.
ಹ್ಮ್ ಓಕೆ.
ಆ ಈ ಮೂಳೆಗಳಲ್ಲಿ ಅದರದ್ದೇನು ಅಂಶ ಕಡಿಮೆ ಆದ ತಕ್ಷಣ ನೋವು ಶುರು ಆಗ್ತದೆ ಮತ್ತು ಗಂಟುಗಳು ಕ್ರಮೇಣವಾಗಿ ತಮ್ಮ ನಾರ್ಮಲ್ ಏನು ಸ್ಥಿತಿ ಇರುತ್ತೆ ಅದರಲ್ಲಿ ಸ್ವಲ್ಪ ಚೇಂಜಸ್ ಆಗ್ತಾವೆ ಸರ್.
ಅಂಶ ಕಡಿಮೆ ಆದ ಕೂಡಲೇನ? ಹ್ಮ್ ತಪಾಸಣೆ ಹೆಂಗ್ ಮಾಡ್ತೀರಿ?
ತಪಾಸಣೆ ಅಂತ ಹೇಳಂದ್ರೆ ಸರ್, ನಾವು ಫಸ್ಟ್ ಫಿಸಿಕಲ್ ಎಕ್ಸಾಮಿನೇಷನ್ ಅಲ್ಲಿ ನಾವು ಕ್ವಶನರೀಸ್ ಮಾಡ್ತೀವಿ ಸರ್. ಕ್ವಶನರೀಸ್ ಅಂದ್ರೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀವಿ ಸರ್. ಪ್ರಶ್ನೆಗಳನ್ನ ಕೇಳ್ತಾ ಒಂದೊಂದು ಈಗ ಬೆಳಿಗ್ಗೆ ಎದ್ದ ತಕ್ಷಣ ಮೈಕೈ ನೋವು ಜಾಸ್ತಿ ಇರುತ್ತೋ ಅಥವಾ ಬಿಗಿ ಜಾಸ್ತಿ ಇರುತ್ತೋ, ಊತ ಇರುತ್ತೋ, ನೋವು ಇರುತ್ತೋ ಅದನ್ನೆಲ್ಲ ಕೇಳ್ತೀವಿ. ಅಥವಾ ಈ ನೋವು ಜಾಸ್ತಿ ಆದಾಗ ನಿಮಗೆ ಜ್ವರ ಏನಾದ್ರೂ ಕಂಡು ಬಂದಿತ್ತೋ ಹೇಗೆ, ಜ್ವರವನ್ನು ನಿಯಂತ್ರಿಸಿದ್ರಿ, ಅದಾದ ನಂತರನೂ ಕೂಡ ಸಂಧಿಗಳಲ್ಲಿ ನೋವುಗಳಿತ್ತೋ ಹೇಗೆ. ಸೊ ಇದು ಒಂದನೇ ಹಂತದಲ್ಲಾದ್ರೆ ನೆಕ್ಸ್ಟ್ ದೊಡ್ಡ ಕೀಲುಗಳು ಅಂದ್ರೆ ನಮ್ಮ ಕೈನ ಮುಂಗೈ ಇರಬಹುದು ಅಥವಾ ಮೊಣಕೈ ಅಥವಾ ಭುಜದ ಜಾಯಿಂಟ್ ಅಥವಾ ಸಣ್ಣ ಅಂಗಾಲು ಅಥವಾ ಮೊಣಕಾಲು, ಈ ತರ ಒಂದೊಂದೇ ಒಂದೊಂದು ದೊಡ್ಡ ದೊಡ್ಡ ಜಾಯಿಂಟ್ಗಳು ಅಥವಾ ಸಂಧಿಗಳು ಇನ್ವಾಲ್ವ್ ಆಗ್ತಾ ಹೋಗುತ್ತೆ ಸರ್ ಫಿಸಿಕಲಿ.
ಆಂಕಲ್. ಹ್ಮ್ ಹೋ ಹೋ ಹೋ
Then ನಾವು ಹೆಂಗೆ ನಾವು ಕಂಡು ಹಿಡಿತೀವಿ ಅಂತ ಹೇಳಂದ್ರೆ ರಕ್ತ ತಪಾಸಣೆ ಮೂಲಕನೂ ನಾವು ಕಂಡುಹಿಡಿಬಹುದು ಸರ್. ಅದರಲ್ಲಿ ವ್ಯತ್ಯಾಸ ಏನಂತ ಹೇಳಂದ್ರೆ ಈಗ ಇ ಎಸ್ ಆರ್ ಅಂತ ಬರುತ್ತೆ ಸರ್, ಇರಿಥ್ರೋಸೈಟ್ ಸೆಡಿಮೆಂಟೇಷನ್ ರೇಟ್ ಅಂತ ಹೇಳಿ. ಅಂದ್ರೆ ನಮ್ಮ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಒಂದು ಇನ್ಫೆಕ್ಷನ್ ಇತ್ತಂದ್ರೆ ಅಥವಾ ಯಾವ್ದಾದ್ರು ಒಂದು ಇನ್ಫ್ಲಮೇಟರಿ ಚೇಂಜಸ್ ಅಂದ್ರೆ ಬಾವುಗಳು ಏನಾದ್ರು ಇದ್ರೆ ಈ ಸೆಡಿಮೆಂಟೇಷನ್ ರೇಟ್ ಏನಿರುತ್ತಲ್ಲ ಅದರ ಪ್ರಮಾಣ ಜಾಸ್ತಿ ಆಗಿರುತ್ತೆ ಸರ್.
ಹ್ಮ್ ಚಳಿಗಾಲದಾಗಂತೂ ಬಹಳ ಕಷ್ಟ, ಏನು ತಾವು ಆಯುರ್ವೇದದೊಳಗೆ ಯಾವ ರೀತಿ ಅದನ್ನು ಕಂಡುಹಿಡಿತೀರಿ ಅನ್ನೋದು?
ಬಹಳ ತ್ರಾಸ ಕಷ್ಟ ಇರುತ್ತೆ. ಒಂದು ಹಿಮೋಗ್ಲೋಬಿನ್ ಅನ್ನ ಪ್ರಮಾಣವನ್ನು ಚೆಕ್ ಮಾಡಬೇಕು ಸರ್. ನೆಕ್ಸ್ಟ್ ಅದಾದ ನಂತರ ಇ ಎಸ್ ಆರ್ ಹೇಳಿದೆ ಸರ್ ನಾನು already. Then R A factor ಅಂತ ಬರುತ್ತೆ ಸರ್, ರುಮ್ಯಾಟಿಕ್ ಫ್ಯಾಕ್ಟರ್, ಅದು ಪಾಸಿಟಿವ್ ಇರಬಹುದು, ನೆಗೆಟಿವ್ ಇರಬಹುದು. ಮತ್ತು ಸಿ ಆರ್ ಪಿ ಅಂತ ಇರುತ್ತೆ, ಸಿ ರಿಯಾಕ್ಟಿವ್ ಪ್ರೋಟೀನ್, ಅದರ ಪ್ರಮಾಣವನ್ನು ಪರೀಕ್ಷೆ ಮಾಡಬೇಕು ಸರ್. ಮತ್ತೆ ಯೂರಿಕ್ ಆಸಿಡ್ ಲೆವೆಲ್, ನಮ್ಮ ದೇಹದಲ್ಲಿ ಎಷ್ಟು ಯೂರಿಕ್ ಆಸಿಡ್ ನಮ್ಮ ಅಂದ್ರೆ ಕಿಡ್ನಿ ಮುಖಾಂತರ ಹೊರಗಡೆ ಹೋಗ್ತಾ ಇದೆಯೋ ಇಲ್ವೋ, ಅಥವಾ ದೇಹದಲ್ಲಿನೇ ಜಮಾ ಆಗ್ತಾ ಇದೆಯೋ, ಆ ಜಮಾ ಆಗ್ತಾ ಇರೋದು ಸಂಧಿಗಳಿಗೆ ಬರ್ತಾ ಇರುತ್ತೆ. ಅದಕ್ಕಾಗಿ ಇವುಗಳ ಪ್ರಮಾಣವನ್ನು ನಾವು ಪರೀಕ್ಷೆ ಮಾಡಬೇಕು ಸರ್.
ಈ ತರ ಪರೀಕ್ಷೆ ಮಾಡಿದಾಗ ಗೊತ್ತಾಗ್ತದೆ ಏನ್ ಚಿಕಿತ್ಸೆ ಶುರು ಮಾಡ್ತೀರಿ?
ಅದು ಗೊತ್ತಾಗ್ತದೆ. ಸೊ ಚಿಕಿತ್ಸೆಗಳಲ್ಲಿ ಮತ್ತು ಮೂರು ವಿಧಾನ ಇದೆ ಸರ್. ಎಲ್ಲ ರೋಗಗಳಿಗೆ ನಾವು ಚರಕಾಚಾರ್ಯ ಪ್ರಕಾರ ಸರ್ವೇ ರೋಗಾಪಿ ಮಂದಾಗ್ನೋ ಅಂತ ಹೇಳ್ದ ಸರ್. ಸೊ ಅಗ್ನಿ ಅಥವಾ ಜಠರಾಗ್ನಿಯನ್ನ ನಾವು ದೀಪನ ಮಾಡೋದು ಅಥವಾ ಉತ್ತೇಜನ ಮಾಡೋದು, ಆಹಾರ ಪಚನ ಕ್ರಿಯೆಯನ್ನು ಜಾಸ್ತಿ ಮಾಡಿ ಆ ದೋಷಗಳು ಆಗದೇ ಇರುವಂತೆ ನೋಡ್ಕೊಳ್ಳೋದು.
ಅದು ಉಲ್ಲಣ ಆಗದೆ ನೋಡ್ಕೊಳ್ಳೋದು
ಫಸ್ಟ್ ಅದು ಪಚನ ಆಯ್ತಂದ್ರೆ ಆ ತರ ಉಲ್ಬಣ ಆಗೋ ಚಾನ್ಸಸ್ ಇರುವುದಿಲ್ಲ, ಸರ್.
ಖಂಡಿತವಾಗಿ ಆರಾಮ
ಅದಾದ ನಂತರ ಶೋಧನ ಅಥವಾ ಪಂಚಕರ್ಮ ಕ್ರಿಯೆಗಳನ್ನು ನಾವು ಮಾಡಬಹುದು ಸರ್. ಅದರಿಂದ ನಾವು ದೋಷಗಳನ್ನ ನಿಯಂತ್ರಣವಾಗಿ ಇಟ್ಕೋಬಹುದು ಸರ್. ಅದಾದ ನಂತರ ನಾವು ಶಮನ ಅಥವಾ ಚಿಕಿತ್ಸೆ ಆ ರೋಗಿಗಳಿಗೆ ಯಾವ್ದು ಬೇಕಾಗುತ್ತೆ, ನಾವು ಮಾತ್ರೆಗಳು ಅಥವಾ ಔಷಧಿಗಳು ಅಥವಾ ಸಂಧಿಗಳಿಗೆ ಅಪ್ಲೈ ಮಾಡಲಿಕ್ಕೆ ಯಾವ್ದಾದ್ರು ತೈಲಗಳನ್ನ ನಾವು ಯೂಸ್ ಮಾಡಬಹುದು ಸರ್. ನೆಕ್ಸ್ಟ್ ಪಕ್ವಾವಸ್ಥೆ, ಇನ್ ಕೇಸ್ ಒಂದ್ ವರ್ಷ ಅಥವಾ ಇನ್ನು ಆರು ತಿಂಗಳು ಒಂದ್ ವರ್ಷ ಹಿಂಗಾದಾಗ ಅಗ್ನಿಯನ್ನ ನಾವು ಉತ್ತೇಜನ ಮಾಡಿ ರಕ್ಷಣೆ ಮಾಡಬೇಕು. ಅದನ್ನು ಅದೇ ರೀತಿಯಲ್ಲಿ ಅದು ಸಮರ್ಪಕವಾಗಿ ಕಾರ್ಯನಿರ್ವಹಿಸಬೇಕು. ಆ ತರ ಒಂದು ನಾವು ಮಾಡಬೇಕು. ಅದಾದ ನಂತರ ಶೋಧನ ಕ್ರಿಯೆ, ವಮನ ಇರಬಹುದು, ವಿರೇಚನ ಇರಬಹುದು, ಬಸ್ತಿ ಚಿಕಿತ್ಸೆ ಇರಬಹುದು, ಇವುಗಳನ್ನ ನಾವು ಪಾಲನೆ ಮಾಡಬೇಕು ಸರ್. Then ಔಷಧೋಪಚಾರ ಎರಡನೇ ಹಂತ ಸರ್. Then ಜೀರ್ಣಾವಸ್ಥೆ ಅಂದ್ರೆ ಸುಮಾರು ವರ್ಷಗಳಿಂದ ಉಲ್ಬಣವಾಗಿ ಆ ಪರಿಸ್ಥಿತಿಯಲ್ಲಿ ನಮ್ಮನ್ನ ಸಂಪರ್ಕ ಮಾಡಿದ ಆ ಕಾಲದಲ್ಲಿ ನಾವ್ ಏನ್ ಮಾಡ್ಬೇಕಂದ್ರೆ ಅಗ್ನಿ ಪಾಲನೆ ಮಾಡಬೇಕು. ಅಂದ್ರೆ ಫಸ್ಟ್ ಲೈನ್ ಆಫ್
ಆದಷ್ಟು ಅಂದ್ರೆ ವಿಷವಸ್ತುಗಳಿಂದ ಹೊರಗೆ ಹಾಕಕ್ಕೆ ಪ್ರಯತ್ನ ಪಚನ ಮಾಡಿಸಿ,
ಹೌದು ಮತ್ತೆ ಅದನ್ನ ಪೌಷ್ಟಿಕಾಂಶಗಳನ್ನ ಅವರಿಗೆ ಜಾಸ್ತಿ ಮಾಡಿ ಈ ಅಗ್ನಿಯನ್ನು ಸಂರಕ್ಷಣೆ ಮಾಡಿ ಪೌಷ್ಟಿಕಾಂಶಗಳನ್ನು ಸರಿಯಾಗಿ ಸಮರ್ಪಕವಾಗಿ ಅದು ಚಾನಲ್ ಮುಖಾಂತರ ಜಾಯಿಂಟ್ಗಳಿಗೆ ಸೇರ್ತಾ ಇರಬೇಕು. ಅದಕ್ಕಿಂತ ಮೊದಲು ನಾವು ಆ ಜಾಯಿಂಟ್ ನಲ್ಲಿರುವಂತಹ ಆಮದ ಅಂಶ ಅಥವಾ ಟಾಕ್ಸಿಕ್ ಏನು ಇದು ಇರುತ್ತಲ್ಲ ಅದನ್ನೆಲ್ಲ ತೆಗಿಬೇಕು ಸರ್. ಅದಾದ ನಂತರ ಶೋಧನ ಅಥವಾ ಶಮನ ಚಿಕಿತ್ಸೆಯನ್ನು ಮಾಡಬೇಕು ಸರ್.
ಡಾಕ್ಟರ್ ಈರಣ್ಣ ಸಜ್ಜನ್ ಅವರೇ, ಈ ರೊಮಟಾಯ್ಡ್ ಆರ್ಥರೈಟಿಸ್ ಏನಿದೆಯಲ್ಲ, ಆಮವಾತ, ಏನು ಔಷಧಿಗಳನ್ನು ಕೊಡ್ತೀರಿ ಮತ್ತೆ ಇದಕ್ಕೆ ಏನಾದ್ರು ಮನೆ ಮದ್ದುಗಳು ಏನಾದ್ರು ಇದೆಯಾ? ಅವ್ರಿಗೆ ರೋಗಿಗಳಿಗೆ ಹೇಳ್ತೀರಿ ಮನೆಗೆ ಇದೆ ಎಲ್ಲ ನೋಡ್ಕೊಡ್ರಿ, ಅದು ಅದೊಂದು ದೊಡ್ಡ ಅಭಯ.
ಹೌದು ಹೌದು.
ಅದಕ್ಕೆ ಆಯುರ್ವೇದಕ್ಕೆ ಜನಪ್ರಿಯತೆ ಬಂದಿರೋದೇ ಅದು ಈ ಕಾರಣಕ್ಕೆ. ಹಾಗಾಗಿ ಏನು ಮನೆ ಮದ್ದುಗಳು ಏನಾದ್ರು ಇದೆಯಾ ಔಷಧಿಗಳ ಜೊತೆಗೆ?
ಅಡಿಗೆ ಮನೆಯಲ್ಲೇ ಸಾಕಷ್ಟು ಔಷಧಿಗಳು ನಮ್ಮಲ್ಲಿ ದೊರೆಯುತ್ತವೆ. ಅದರಲ್ಲಿ ಸಾಧಾರಣವಾಗಿ ಆಮವಾತಕ್ಕೆ ಸಂಬಂಧಿಸಿದಂತ ಔಷಧಗಳಂದ್ರೆ ಶುಂಠಿ ಇರಬಹುದು, ಅರಿಶಿಣ ಇರಬಹುದು, ಬೆಳ್ಳುಳ್ಳಿ ಇರಬಹುದು, ಈ ತರವಾದಂತಹ ಅಡಿಗೆ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳನ್ನ ನಾವು ಸಮರ್ಪಕವಾಗಿ ಸೇವಿಸುವುದರಿಂದ ಈ ರೋಗವನ್ನು ನಾವು ಸಮರ್ಪಕವಾಗಿ ನಿರ್ವಹಿಸಿ ಇಡಿಸಬಹುದು ಸರ್.
ಏನು ಔಷಧಿ ಏನಿದೆ ನಿಮ್ಮ ಆಸ್ಪತ್ರೆಯಿಂದ ಕೊಡುವಂಥದ್ದು?
ಶಾಸ್ತ್ರೋಕ್ತವಾಗಿ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಚರಕ ಇರಬಹುದು, ಸುಶ್ರುತ ಇರಬಹುದು, ವಾಗ್ಭಟ ಇರಬಹುದು, ಈ ರೋಗಗಳಿಗೆ ಏನು ಚಿಕಿತ್ಸಾ ಪದ್ಧತಿಗಳನ್ನ ಹೇಳಿದ್ದಾರೆ ಅದೇ ಶಾಸ್ತ್ರೋಕ್ತವಾದಂತಹ ಪದ್ಧತಿಗಳನ್ನ ನಾವು ಫಾಲೋ ಮಾಡ್ತೀವಿ ಸರ್. ಅದರಲ್ಲಿ ಪಂಚಕರ್ಮನೂ ಇರಬಹುದು. ಸ್ಥಾನಿಕವಾಗಿ ನಾವು ವಾಲುಕಾಸ್ವೇದ ಅಂತ ಹೇಳ್ತೀವಿ. ವಾಲುಕಾಸ್ವೇದವನ್ನು ಮಾಡಬಹುದು. ವಾಲುಕಾಸ್ವೇದ ಅಂದ್ರೆ ಈಗೇನು ಮರಳಿರುತ್ತಲ್ಲ ಉಸುಲು, ಅದನ್ನ ನಾವು ಉಪ್ಪು ಹಂಚಿನಲ್ಲಿ ಬಿಸಿ ಮಾಡಿ ಡ್ರೈ ಟೈಪ್ ಆಫ್ ಮಸಾಜ್ ಅಂದ್ರೆ ಬಿಸಿ ಶಾಖವನ್ನು ಕೊಡಬಹುದು ಸರ್. Then ಮಂಗ್ರುಳ್ಳಿ ಅಂತ ಬರುತ್ತೆ ಸರ್. ಮಂಗ್ರುಳ್ಳಿ ಅಂತೇಳಂದ್ರೆ ಬೇಲಿಗಳಲ್ಲಿ ಇದನ್ನ ಬೆಳೆದಿರ್ತಾರೆ ಸರ್.
ಹ್ಮ್ ಹಾ
ನಮ್ಮ ಅಮೃತ ಬಳ್ಳಿ ಹೇಗಿರುತ್ತಲ್ಲ ಸರ್, ಅದೇ ತರ ಕಾಂಡ ಇರುತ್ತೆ. ಅದನ್ನ ನಾವೇನ್ ಮಾಡಬೇಕು, ಒಂದು ನೀಟಾಗಿ ತಗೊಂಡ್ಬಂದು ಕ್ಲೀನಾಗಿ ತೊಳೆದು ಅದನ್ನ ನಾವು ಒಂದು ಕಲ್ಲಿನಲ್ಲಿ ಜಜ್ಜಿ ಆ ಪೇಸ್ಟ್ ತರ ಮಾಡಿಕೊಂಡು ಯಾವ ಸಂಧಿಗಳಲ್ಲಿ ನೋವು ಅಥವಾ ಊತ ಇರುತ್ತೆ ಅಲ್ಲಿ ನಾವು ಅದನ್ನ ಹಚ್ಚಿ ಅರ್ಧ ಗಂಟೆ ಒಂದು ಗಂಟೆವರೆಗೂ ಅದನ್ನ ಹಂಗೆ ಬಿಟ್ರೆ ಆ ಊತ ಅಥವಾ ನೋವುಗಳ ಪ್ರಮಾಣ ಏನಿರುತ್ತೆ ಅದು ಕಮ್ಮಿ ಆಗುತ್ತೆ ಸರ್.
ಕಡಿಮೆ ಹ್ಮ್
ಇದು ಒಂದು. Then ಔಡ್ಲೆಣ್ಣೆ ಏನಿರುತ್ತೆ ಸರ್, ಅದನ್ನು ನಾವು ಒಂದು ಸ್ವಲ್ಪ ಊರು ಬೆಚ್ಚವಾಗಿ ಕಾಯಿಸಿ ಅದನ್ನ ನಾವು ಅಪ್ಲೈ ಮಾಡಬಹುದು ಸರ್. ಇದು ಮನೆಯಲ್ಲಿ ಮಾಡ್ಲಿಕ್ಕೆ ಸಾಧ್ಯವಾಗಿರುವಂತಹ ಚಿಕಿತ್ಸೆಗಳು.
ಮಾಡ್ಲಿಕ್ಕೆ ಸಾಧ್ಯ ಇರುವಂಥದ್ದು. ಹ್ಮ್
ಪದ್ಧತಿಯ ಪ್ರಕಾರವಾಗಿ ಚಿಕಿತ್ಸೆ ಬೇಕಂದ್ರೆ ವೈದ್ಯರನ್ನ ಸಂಪರ್ಕಿಸಲೇಬೇಕು.
ಆಸ್ಪತ್ರೆ. ಬಹಳ ಸಂತೋಷ. ಇಲ್ಲಿ ತನಕ ವಿಸ್ತೃತ ಮಾಹಿತಿ ನೀಡಿದಿರಿ ಡಾಕ್ಟರ್ ಈರಣ್ಣ ಸಜ್ಜನ್ ಅವರೇ. ಇಲ್ಲಿ ತನಕ ಹೃತ್ಪೂರ್ವಕವಾಗಿ ಮಾಹಿತಿ ನೀಡಿದ್ದೀರಿ. ನಮ್ಮ ಯಾವುದೇ ಒಬ್ಬ ಮಧ್ಯವಯಸ್ಕ ಹೆಣ್ಮಕ್ಳು ಈ ರೊಮೆಟಾಯ್ಡ್ ಆರ್ಥರೈಟಿಸ್ ಇಂದ ಬಳಲ್ತಾ ಇದ್ರೆ ಖಂಡಿತವಾಗಿ ಕೂಡ ತಜ್ಞ ವೈದ್ಯರನ್ನು ಭೇಟಿಯಾಗಿ ಇದು ಬೇಕಾದ ಸೂಕ್ತ ಚಿಕಿತ್ಸೆಯನ್ನು ಪಡ್ಕೊಂಡು ಆರಾಮಾಗಿ ಮತ್ತು ಉತ್ತಮವಾದ ಜೀವನ ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗ ಪರವಾಗಿ ಡಾಕ್ಟರ್ ಈರಣ್ಣ ಸಜ್ಜನ್ ಅವರೇ, ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು.
ಹೌದು, ನಮ್ಮ ಆಸ್ಪತ್ರೆ. ಹೌದು ಸರ್, ಹೌದು, ಖಂಡಿತವಾಗಿ ಜೀವನ. ಹೌದು,
ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ.
ಸಂಜೀವಿನಿ ಆಯುರ್ವೇದ ಜೀವಾಮೃತ ಪ್ರಾಯೋಜಿತ ಸರಣಿ ಕಾರ್ಯಕ್ರಮದಲ್ಲಿ ಇದುವರೆಗೂ ಆಮವಾತ ಕುರಿತಂತೆ ಡಾಕ್ಟರ್ ಈರಣ್ಣ ಸಜ್ಜನ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಈ ವಾರದ ಪ್ರಶ್ನೆ, ಆಮವಾತದಲ್ಲಿ ಯಾವ ಕೀಲುಗಳಲ್ಲಿ ನೋವು ಜಾಸ್ತಿ ಕಂಡುಬರುತ್ತದೆ? ಪ್ರಶ್ನೆ ಮತ್ತೊಮ್ಮೆ, ಆಮವಾತದಲ್ಲಿ ಯಾವ ಕೀಲುಗಳಲ್ಲಿ ನೋವು ಜಾಸ್ತಿ ಕಂಡುಬರುತ್ತದೆ? ಪ್ರಶ್ನೆಗೆ ಸರಿಯಾದ ಉತ್ತರಗಳನ್ನು ಒಂದು ವಾರದ ಒಳಗಾಗಿ ಕಾರ್ಯಕ್ರಮದ ಸಂಖ್ಯೆಯನ್ನ ನಮೂದಿಸಿ ಸಂಜೀವಿನಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಬಸವೇಶ್ವರ ನಗರ, ಗೋಕುಲ ರಸ್ತೆ, doctor K S Sharma campus, Hubballi ಐದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಈ ವಿಳಾಸಕ್ಕೆ ತಲುಪಿಸಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಸಂಜೀವಿನಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಹುಬ್ಬಳ್ಳಿ.
ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳೀನ, ಪ್ರಸ್ತುತಿ ನೆರವು ಉಷಾ ಕುಲಕರ್ಣಿ.
ಸಂಜೀವಿನಿ ಆಯುರ್ವೇದ ವೈದ್ಯಕೀಯ ಆಸ್ಪತ್ರೆ, ಗೋಕುಲ್ ರಸ್ತೆ, ಹುಬ್ಬಳ್ಳಿ.
ಸುಸಜ್ಜಿತ ಅರವತ್ತು ಹಾಸಿಗೆ ಉಳ್ಳ ಒಳರೋಗಿಗಳ ವಿಭಾಗ, ಶುಚಿತ್ವ ಮತ್ತು ಸುಸಜ್ಜಿತ ಹತ್ತು ಪಂಚಕರ್ಮ ಚಿಕಿತ್ಸಾ ಕೊಠಡಿಗಳು,
ಆಧುನಿಕ ಶಸ್ತ್ರಕರ್ಮದ ಮೇಜರ್ ಮತ್ತು ಮೈನರ್ ಓಟಿ, ಪ್ರಸೂತಿ, ಸ್ತ್ರೀರೋಗ, ಹೆರಿಗೆ ಮತ್ತು ನವಜಾತ ಶಿಶು ಆರೈಕೆ ವಿಭಾಗ,
ಟ್ವೆಂಟಿ ಫೋರ್ ಇಂಟು ಸೆವೆನ್ ತುರ್ತು ಚಿಕಿತ್ಸಾ ಘಟಕ, ಐಸಿಯು ಲಭ್ಯ.
ವಿಶಾಲ ಫಿಸಿಯೋಥೆರಪಿ ವಿಭಾಗ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಗೆ ಪ್ರತ್ಯೇಕ ಆಸ್ಪತ್ರೆ, ಸ್ತ್ರೀ ಹಾಗೂ ಪುರುಷ ಬಂಜೆತನಕ್ಕೆ ವಿಶೇಷ ಚಿಕಿತ್ಸೆ. ಇಂದೇ ಸಂಪರ್ಕಿಸಿ.
Nine double four eight three seven five seven four seven.
ಆಧುನಿಕ ಜೀವನಕ್ಕೆ ಆಧಾರ.